ಹಾಯ್ ಫ್ರೆಂಡ್ಸ್, ನಮಸ್ತೆ. ಚಾಮರಾಜನಗರ ಶ್ರೀನಿಧಿ ರಿಯಲ್ ಎಸ್ಟೇಟ್ಗೆ ಸುಸ್ವಾಗತ. ಇವಾಗ ನೀವು ನೋಡ್ತಾ ಇರೋ ಲ್ಯಾಂಡ್ ಬಂದು ಟೋಟಲ್ 5.5 ಎಕರೆ. ಚಾಮರಾಜನಗರದಿಂದ 8 ಕಿಲೋಮೀಟ್ರ್ ದೂರದಲ್ಲಿದೆ ಲ್ಯಾಂಡು. ಸತ್ಯಮಂಗಲ ಮೊಗ ಮೇನ್ ರೋಡಿಂದ ಸ್ವಲ್ಪ ಒಳಗಡೆ ಹೋಗಬೇಕು. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಟೋಟಲ್ 5.5 ಎಕರೆ. ಈ 5.5 ಎಕರೆಯಲ್ಲಿ ಎರಡು ಬೋರ್, ಎರಡು ಸರ್ವಿಸ್ ಇದೆ. 350 ತೆಂಗಿನ ಮರ ಇದೆ. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ 9141539922, ಶಿವರಾಜು ಅಂತ. ಚಾಮರಾಜನಗರದಲ್ಲಿ ಮನೆ ಅಥವಾ ಖಾಲಿ ಜಾಗ ಅಥವಾ ಚಾಮರಾಜನಗರದ ಸುತ್ತಮುತ್ತ ಏನಾದ್ರು ತೋಟ ಇಲ್ಲ ಬೆಜ್ಜಲ್ ಜಮೀನು ಏನಾದ್ರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ, ಕೊಡಿಸ್ಕೊಡ್ತೀವಿ. ನಿಮ್ಮ ತೋಟ ಅಥವಾ ಮನೆಗಳೇನಾದರೂ ಸೇಲ್ಗಿದ್ರೆ ಹೇಳಿ. ಚಾಮರಾಜನಗರ ಸುತ್ತಮುತ್ತ ಅಥವಾ ಚಾಮರಾಜನಗರದಲ್ಲಿ ಅದನ್ನು ಕೊಡಿಸ್ಕೊಡ್ತೀವಿ ಕಸ್ಟಮರ್ಗಳಿದ್ದಾರೆ. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಲ್ಯಾಂಡ್ ತುಂಬ ಚೆನ್ನಾಗಿದೆ. ಟೋಟಲ್ 350 ತೆಂಗಿನ ಮರದಲ್ಲೂ ತುಂಬ ಚೆನ್ನಾಗಿ ಫಲ ಬಿಟ್ಟಿದೆ. ಎಲ್ಲ ಚೆನ್ನಾಗಿದೆ ಮರಗಳು. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಮರಗಳೆಲ್ಲ ತುಂಬ ಚೆನ್ನಾಗಿದೆ. ಈ ಲ್ಯಾಂಡ್ ಬಗ್ಗೆ ಏನಾದ್ರು ಆಸಕ್ತಿ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. Thank you.